ಎಲ್ರಿಗೂ ನಮಸ್ಕಾರ. ಇವತ್ತಿನ ಉಪದೇಶ ನೋಡುವ. ನೀನು ದೇವಾಲಯವನ್ನು ಪ್ರವೇಶಿಸಿದಾಗ ಎಚ್ಚರಿಸಿ ವಹಿಸು. ಮೂಢರು ಅರ್ಪಿಸುವ ಬಲಿಗಿಂತ ದೇವರ ಸಾನ್ನಿಧ್ಯ ಸೇರಿ ಕಿವಿಗೊಟ್ಟು ಆಲಿಸಲು ಲೇಸು. ತಾವು ಮಾಡುವುದು ಸರಿಯಲ್ಲ ಎಂದು ಆ ಮೂಢರಿಗೆ ತಿಳಿಯದು. ದುಡುಕಿ ಮಾತನಾಡಬೇಡ. ದೇವರ ಸನ್ನಿಧಿಯಲ್ಲಿ ಮಾತು ಕೊಡಲು ಆತುರ ಪಡಬೇಡ. ದೇವರು ಇರುವುದು ಪರಲೋಕದಲ್ಲಿ, ನೀನಿರುವುದಾದರೂ ಭೂಲೋಕದಲ್ಲಿ. ಆದುದರಿಂದ ನಿನ್ನ ಮಾತುಗಳಿಗೆ ಮಿತಿ ಇರಲಿ. ಚಿಂತೆ ಹೆಚ್ಚಾದರೆ ಕನಸು ಕಾಣಿಸಿಕೊಳ್ಳುತ್ತದೆ. ಮಾತು ಹೆಚ್ಚಾದರೆ ಹುಚ್ಚುತನ ಹೊರಗೆ ಬರುತ್ತದೆ. ದೇವರಿಗೆ ನೀನು ಹರಕೆಯನ್ನು ಹೊತ್ತರೆ ತೀರಿಸಲು ತಡ ಮಾಡಬೇಡ. ದೇವರು ಮೂಢರಿಗೆ ಬಲಿ ಒಲಿಯುವುದಿಲ್ಲ. ನಿನ್ನ ಹರಕೆಯನ್ನು ತಪ್ಪದೆ ತೀರಿಸು. ಹರಕೆ ಮಾಡಿ ತೀರಿಸದೆ ತೀರಿಸದೇ ಇರುವುದಕ್ಕಿಂತ ಹರಕೆ ಮಾಡಿಕೊಳ್ಳದಿರುವುದೇ ಲೇಸು. ನಿನ್ನ ಬಾಯಿ ಪಾಪಕ್ಕೆ ಕಾರಣ ಆಗದಂತೆ ನೋಡಿಕೊ. ಅದು ಅಜಾಗ್ರತೆಯಿಂದ ಆಯಿತೆಂದು ದೇವದೂತನ ಮುಂದೆ ನೆಪ ಹೇಳಬೇಡ. ದೇವರು ನಿನ್ನ ಮಾತಿಗೆ ಕೋಪಗೊಂಡು ನಿನ್ನ ಕೆಲಸವನ್ನು ಹಾಳು ಮಾಡಿಯಾರು. ಕನಸುಗಳು ಎಷ್ಟೇ ಬೀಳಬಹುದು, ಮಾತುಕತೆ ಎಷ್ಟು ನಡೆಯಬಹುದು, ನೀನಾದರೂ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿರು. ನಾಡಿನಲ್ಲಿ ಬಡವರ ಶೋಷಣೆಯನ್ನು, ನ್ಯಾಯನೀತಿಯ ಉಲ್ಲಂಘನೆಯನ್ನು ನೀನು ನೋಡಿದರೆ ಆಶ್ಚರ್ಯ ಪಡಬೇಡ. ಒಬ್ಬ ಅಧಿಕಾರಿ ಮೇಲೆ ಇನ್ನೊಬ್ಬ ಅಧಿಕಾರಿ ಉಸ್ತುವಾರಿ ನಡೆಸುತ್ತಾನೆ. ಆ ಇಬ್ಬರು ಅಧಿಕಾರಿಗಳ ಮೇಲೆ ಇನ್ನೂ ಉನ್ನತ ಅಧಿಕಾರಿಗಳು ಇದ್ದಾರೆ. ಸಾರ್ವಜನಿಕರ ಒಳಿತು, ಅಧಿಪತಿಗಳ ಸೇವೆ ಎಂದೆಲ್ಲ ಹೇಳುವರು. ಹಣದಾಸೆಯುಳ್ಳವನಿಗೆ ಎಷ್ಟು ಹಣ ಇದ್ದರೂ ತೃಪ್ತಿಯಿಲ್ಲ. ಆಸಿ ಆಸ್ತಿ ಬಯಸುವವನಿಗೆ ಎಷ್ಟು ಆದಾಯವಿದ್ದರೂ ನೆಮ್ಮದಿಯಿಲ್ಲ. ಇದು ಸಹ ವ್ಯರ್ಥವೇ. ಸರಿ, ಸಂಪತ್ತು ಹೆಚ್ಚಂತೆ ಅನುಭವಿಸುವ ಸಂಖ್ಯೆಯು ಹೆಚ್ಚಾಗುತ್ತದೆ. ಯಜಮಾನನಿಗೆ ತಾನು ಐಶ್ವರ್ಯನೆಂಬ ಭಾವನೆ ಹೊರತು ಮಾತ್ಸರ್ಯ ಲಾಭವೂ ಇಲ್ಲ. ದುಡಿಯುವವನು ಸ್ವಲ್ಪ ತಿಂದರೂ ಸರಿ, ಹೆಚ್ಚು ತಿಂದರೂ ಸರಿ, ಹಾಯಾಗಿ ನಿದ್ರಿಸುತ್ತಾನೆ. ಐಶ್ವರ್ಯವಂತನ ಸಂಪಾದ ಸಂಪತ್ತಾದರೂ ಅವನಿಗೆ ನಿದ್ದೆ ಬರಲು ಬಿಡುವುದಿಲ್ಲ. ಲೋಕದಲ್ಲಿ ನಾನು ಮತ್ತೊಂದು ಕೆಂಡ ಕೇಡನ್ನು ಕಂಡೆ. ಅದೇನೆಂದರೆ, ಆಸ್ತಿವಂತನು ತನ್ನ ಆಸ್ತಿಯನ್ನು ಕಾಪಾಡುವುದರಲ್ಲೇ ಕೊರಗುತ್ತಿರುತ್ತಾನೆ. ಆಸ್ತಿ ನಿರರ್ಥಕ ಪ್ರಯತ್ನದಿಂದ ನಷ್ಟವಾಗುತ್ತದೆ. ಅವನಿಗೆ ಮಗನಿದ್ದರೆ ಅವನಿಗೆ ಏನೂ ಇರುವುದಿಲ್ಲ. ತಾಯಿ ಗರ್ಭದಿಂದ ಹೇಗೆ ಬರಿಗೈಯಲ್ಲಿ ಬಂದ್ ಬಂದನೋ ಹಾಗೆ ಬರಿಗೈಯಲ್ಲಿ ಗತಿಸಿ ಹೋಗುತ್ತಾನೆ. ಅವನು ಪಟ್ಟ ಎಲ್ಲ ಪ್ರಯಾಸಕ್ಕಾಗಿ ತನ್ನ ಕೈಯಲ್ಲಿ ಏನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ. ಬಂದಂತೆ ಹಿಂತಿರುಗಿ ಹೋಗುವನು. ಅವನು ಪಟ್ಟ ಪ್ರಯಾಸವೆಲ್ಲ ಗಾಳಿಗೆ ತೂರಿದಂತೆ ನಿರರ್ಥಕ. ಇದು ದುಷ್ಟಕರ. ಅವನ ಜೀವಮಾನವೆಲ್ಲ ಅಂಧಕಾರಮಯ, ಅದರಲ್ಲಿಯೂ ದುಃಖದ ಗೂಢ. ರೋಗ ರುಜಿನ, ಕೋಪ ತಾನೇ ಇದ್ದೇ ಇರುತ್ತದೆ. ನಿಗೋ ನಿಗೋ ನನಗೆ ಕಂಡು ಬಂದ ಇದೊಂದು ವಿಷಯ. ದೇವರು ಮನುಷ್ಯರಿಗೆ ದಯಪಾಲಿಸಿರುವ ಅಲ್ಪ ಅವಧಿಯಲ್ಲಿ ಅವನು ತಿಂದು ಕುಡಿಯ ಕುಡಿಯಬೇಕು.
ತಿಂದು ಕುಡಿಯಬೇಕು. ಲೋಕದಲ್ಲಿ ಪಡಬೇಕಾದ ದುಡಿಮೆಯಲ್ಲೂ ಸುಖವನ್ನು ಅನುಭವಿಸಬೇಕು. ಇದು ಅವನಿಗೆ ಉಚಿತವಾದದ್ದು, ಉತ್ತಮವಾದದ್ದು. ಇದೇ ಅವನಿಗೆ ಬಂದಿರುವ ಪಾಲು. ದೇವರು ಯಾರಿಗಾದರೂ ಆಸ್ತಿಪಾಸ್ತಿಯನ್ನು ದಯಪಾಲಿಸಿ ಅವನನ್ನು ಅನುಭವಿಸುವ ಪಾಲಿಗೆ ಬಂದದ್ದನ್ನು ಸವಿಯುವ ಶ್ರಮದಲ್ಲಿಯೂ ಸಂತೋಷಪಡುವ ಶಕ್ತಿಯನ್ನು ಕೊಟ್ಟಿದ್ದರೆ ಅದು ಅವನ ಭಾಗ್ಯ, ಅದು ದೇವರ ಅನುಗ್ರಹವೇ ಸರಿ. ಇಂಥವನು ತನ್ನ ಜೀವ ಜೀವನಾವಧಿಯನ್ನು ಗಣನೆಗೆ ತಂದುಕೊಳ್ಳುವ ಕಾರಣ ಅವನು ತನ್ನ ಹೃದಯದನ್ನಾಗಿ ಮಗ್ನನಿರುವಂತೆ ದೇವರು ಮಾಡಿದ್ದಾರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.